Hello everyone, welcome back to my YouTube channel. ನಾನಿವತ್ತು ನಿಮಗೆ ಹೆಲ್ದಿಯಾಗಿ ನೂಡಲ್ಸ್ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಇದು ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ, ಯಾವುದೇ ರೀತಿ ಔಟ್ಸೈಡಿಂದ ತಂದಿರೋ ನೂಡಲ್ಸ್ ಅಲ್ಲ. ಇದು ಮನೇಲೆ ಗೋಧಿ ಹಿಟ್ಟಿಂದ ಮಾಡಿರುವಂಥ ನೂಡಲ್ಸ್. ಮೊದಲು ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕೋಬೇಕಾಗುತ್ತೆ. ಈಗ ಇದಕ್ಕೆ ನಾನು ಆಲ್ರೆಡಿ 1 ಕಪ್ಪು ಮತ್ತು 2 ಕಪ್ ಗೋಧಿ ಹಿಟ್ಟು ಹಾಕ್ಕೊಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ 1 ಚೊಂಬಾಗುವಷ್ಟು ನೀರು, ಅಂದರೆ ನಾನಿವಾಗ ಇದನ್ನು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ನಾನಿವಾಗ ಇದನ್ನು ಹಿಟ್ಟು ನೋಡಿ ನೋಡಿ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಈಗ ನನಗೆ ಎಷ್ಟು ನೀರು ಬೇಕಾಗುತ್ತೋ, ಮತ್ತು ಇದು ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈಗ ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿ ಆ್ಯಡ್ ಮಾಡಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋತಿದ್ದೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಈಗ ಚೆನ್ನಾಗಿ ನಾದೋದ್ರಿಂದ ಯಾವುದೇ ರೀತಿ ಒಳಗೆ ಬಬಲ್ಸ್ ಇರಲ್ಲ ಮತ್ತು ಪೌಡ್ರ್ ಕನ್ಸಿಸ್ಟೆನ್ಸಿ ಇರಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಈಗ ಸಾಫ್ಟಾಗಿ ಹಿಟ್ಟಾಗಿದೆ. ಈಗ ಇದು ಸಾಫ್ಟಾಗಿ ಹಿಟ್ಟಾಗಿರೋದ್ರಿಂದ ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕಿ ಪ್ಲೇಟ್ ಮುಚ್ಚಿಟ್ಟು ಎತ್ತಿಕ್ತೀನಿ. ಇವಾಗ ನಾನು ನೂಡಲ್ಸ್ ಮಾಡೋಕ್ಕೋಸ್ಕರ 2 ಈರುಳ್ಳಿನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 4ರಿಂದ 5 ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 3 ಹಸಿಮೆಣ್ಸಿಕಾಯಿನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹೂಕೋಸನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಿಮಗೆ ಬೇಕಾದರೆ ಯಾವುದೇ ರೀತಿ ತರಕಾರಿ, ಕ್ಯಾಪ್ಸಿಕಮ್, ಕ್ಯಾರೆಟ್ ಅಥವಾ ಸ್ವೀಟ್ ಕಾರ್ನು ಸಹ ಹಾಕ್ಕೋಬೋದು. ಬಟ್ ನನ್ನ ಹತ್ರ ಇವಾಗ ಕಾಲಿಫ್ಲವರ್ ಇರೋದ್ರಿಂದ ನಾನು ಅದೊಂದು ಹಾಕೋತಾ ಇದ್ದೀನಿ. ಇವಾಗ ನಾನು ಆವಾಗಲೇ ಎತ್ತಿಟ್ಟಿರುವ ಚಪಾತಿ ಹಿಟ್ಟನ್ನ ಮತ್ತೆ ನಾದಬೇಕು. ಚೆನ್ನಾಗಿ ನಾದೋದ್ರಿಂದ ನಾವು ನೂಡಲ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಆಲ್ರೆಡಿ ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ 2 ಚೊಂಬಾಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಈಗ ನೀರು ಹಾಕ್ಕೊಂಡು ಅದು ನೀರು ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಮಗೆ ನಾವು ಆಲ್ರೆಡಿ ಚಪಾತಿ ಹಿಟ್ಟಿಗೂ ಸಹ ನಾವು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾವು ಉಪ್ಪನ್ನ ನೋಡಿಕೊಂಡು ಹಾಕೋಬೇಕು. ಮತ್ತು 1 ಚಮಚ ಎಣ್ಣೆ ಹಾಕ್ಕೊಳ್ಳಿ. ಮತ್ತು ನಮ್ಮ ಮನೇಲಿ ಚಕ್ಲಿ ಒಳ್ಳಿರೋದ್ರಲ್ಲಿ ಈ ರೀತಿ ಮೋಲ್ಡ್ ಆಗುವಂಥದ್ದು, ನೂಡಲ್ಸ್ ಮಾಡುವಂಥದ್ದು ಇದೆ. ಎಲ್ಲರ ಮನೇಲೂ ಚಕ್ಲಿ ಮಾಡುವಂಥ ಒಳ್ಳಿದ್ದೇ ಇರುತ್ತೆ. ಅದಕ್ಕೆ ನಾವು ಚಪಾತಿ ಮಾಡಿಟ್ಕೊಂಡಿರುವ ಹಿಟ್ಟನ್ನು ಅದರೊಳಗೆ ಹಾಕ್ಕೊಂಡು ನಾನು ಡೈರೆಕ್ಟಾಗಿ ನೀರೊಳಗೆ ಸಹ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನಾವು ತಟ್ಟೆ ಒಳಗೂ ಹಾಕಿ ಅದನ್ನು ನೀರೊಳಗೆ ಬಿಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ ತಟ್ಟೆ ನೀರೊಳಗೂ ಸಹ ಹಾಕ್ಬೋದು. ಇವಾಗ ನಾನು ಇದನ್ನು ನೀರೊಳಗೆ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆ ಹಾಕೋದ್ರಿಂದ ಒಂದಕ್ಕೊಂದು ನೂಡಲ್ಸು ಕಚ್ಕೊಳ್ಳೋದಿಲ್ಲ.
ಈ ರೀತಿ ನಾನು ಕಲಸಿಟ್ಕೊಂಡಿರುವ ಎಲ್ಲ ಚಪಾತಿ ಹಿಟ್ಟನ್ನು ನಾನು ಚಕ್ಲಿ ಒಳ್ಳಲ್ಲೇ ಹಾಕಿ ಈ ರೀತಿ ನೂಡಲ್ಸ್ ಮಾಡಿ ತೆಗೆದಿಟ್ಟಿದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ ಅನ್ನೋದ್ರಿಂದ ಕಟ್ ಮಾಡಿದ್ದೀನಿ. ಈ ರೀತಿ ನೀರು ಪೂರ್ತಿ ಆಗುವಷ್ಟು ನಾನು ನೂಡಲ್ಸ್ನ ಆಲ್ರೆಡಿ ನಾನು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಈಗ ಇದು ಚೆನ್ನಾಗಿ ಬೇಯಬೇಕು. ಇದನ್ನು ಬೇಯಿಸೋದು ಹೆಂಗೆ ಅಂದರೆ, ಸಣ್ಣ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಬೇಯಿಸಬೇಕು. 10ರಿಂದ 15 ನಿಮಿಷ ಬೇಯಿಸಿದ್ರೆ ಸಾಕು. ಈ ರೀತಿ ಕಟ್ ಮಾಡಿದ್ರೆ ಅದರೊಳಗೆ ವೈಟ್ ಕಲರ್ ಕಾಣಿಸ್ಬಾರ್ದು, ಆ ರೀತಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾನಿವಾಗ 10ರಿಂದ 15 ನಿಮಿಷ ಬೇಯಕ್ಕೆ ಬಿಟ್ಬಿಡ್ತೀನಿ. ಈಗ ಆಲ್ರೆಡಿ ಇದು 10ರಿಂದ 15 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಬೇಯಿಸಾಗಿದ್ದರಿಂದ ಇದು ದಪ್ಪ ಆಗುತ್ತೆ. ನೂಡಲ್ಸ್ ದಪ್ಪ ಆದಮೇಲೆ ನಾವು ಈ ರೀತಿ ಸೋಸೋದ್ರನ್ನ ತೊಗೊಂಡು ಅಥವಾ ಜಾಲರಿ ಏನಾದರೂ ತೊಗೊಂಡು ನಾವು ಇದನ್ನು ಚೆನ್ನಾಗಿ ಸೋಸಿ ತಣ್ಣೀರು ಹಾಕಿ ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ. ನೆಕ್ಸ್ಟ್ ನಾನಿವಾಗ ಒಂದು ಕಡಾಯಿ ಇಟ್ಟು ಆ ಕಡಾಯಿಗೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬಟಾಣಿ ಆಪ್ಷನಲ್, ನಿಮ್ಮ ಇಷ್ಟ, ಬಟಾಣಿ ಹಾಕೋಬೋದು. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಸಹ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ನಾವೀಗ ಇದನ್ನು ಸ್ವಲ್ಪ ಹುರ್ಕೋಬೇಕು. ಈಗ ಇದು ಹುರ್ಕೊಂಡಾದಮೇಲೆ ಸ್ವಲ್ಪ ನಾನು ಹಸಿಮೆಣ್ಸಿಕಾಯಿ, ಇವಾಗ ನಾವು ಖಾರ ಇಷ್ಟಪಡೋರು ಖಾರ ಹಾಕೋಬೋದು. ನೆಕ್ಸ್ಟ್ ನಾನಿವಾಗ ಅದಕ್ಕೆ ಒಂದು 2ರಿಂದ ಹೆಚ್ಚಿಟ್ಕೊಂಡಿರುವ ಈರುಳ್ಳಿ ಸಹ ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಮನೇಲಿ ಖಾರ ಇಷ್ಟಪಡ್ತೀವಿ ಅಂತ ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಇಲ್ಲಾಂದರೆ ಆಪ್ಷನಲ್ ನೀವು ತರಕಾರಿ ಹಾಕ್ಕೊಳ್ಳಬಹುದು, ಇಲ್ಲಾಂದರೆ ನೀವು ಹಂಗೆ ಈರುಳ್ಳಿ ಟೊಮೊಟೊ ಹಾಕಿ ಸಹ ಮಾಡ್ಬೋದು. ಈಗ ನಾನು ಅದಕ್ಕೆ ಆಲ್ರೆಡಿ ಎರಡು ಸರಿ ಉಪ್ಪು ಹಾಕಿರೋದ್ರಿಂದ ನಾನು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕಿ ಸ್ವಲ್ಪ ಹುರ್ಕೋಬೇಕು. ನಾನಿವಾಗ ಅದಕ್ಕೆ ಒಂದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಆ ಟೊಮೊಟೊನೂ ಸಹ ನಾನಿವಾಗ ಈ ಪಾತ್ರೆಗೆ ಹಾಕಿ ಚೆನ್ನಾಗಿ ಹುರ್ಕೋತೀನಿ. ನಿಮಗೆ ತರಕಾರಿಗಳು ಇಷ್ಟ ಆಗಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಬರೀ ಈರುಳ್ಳಿ ಟೊಮೊಟೊ ಹಾಕಿ ನೀವು ಸಹ ನೂಡಲ್ಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಸಾಸ್ ಹಾಕಿ ಆದರೂ ಮಾಡ್ಬೋದು. ಈಗ ನಾನು ಅದಕ್ಕೆ ಹೂಕೋಸ್ ಆವಾಗಲೇ ಬೇಯಿಸಿ ಎತ್ತಿಟ್ಕೊಂಡಿದ್ದೆ ನಾನು ಆಲ್ರೆಡಿ ಹೂಕೋಸ್ನ. ಆ ಹೂಕೋಸ್ನ ಸಹ ಹಾಕಿ ಇವಾಗ ಅದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕೋಬೇಕು. ಇವಾಗ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನಾವು ಆವಾಗಲೇ ಹಾಕಿರುವ ಹೂಕೋಸೆಲ್ಲ ನೀರಿನ ಅಂಶ ಎಳ್ಕೊಳ್ಳುತ್ತೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ಕೆಚಪ್ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಪಿಜ್ಜಾ ಆ್ಯಂಡ್ ಪಾಸ್ತಾ ಸಾಸ್ ಅನ್ನೋ ಕೆಚಪ್ ಇತ್ತು. ಆ ಕೆಚಪ್ನ ನಾನು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದೇ ರೀತಿ ಕೆಚಪ್, ಪ್ಲೈನ್ ಕೆಚಪ್ ಆಗಲಿ ಹಾಕ್ಕೋಬೋದು. ಇಲ್ಲಾಂದರೆ ಸಾಸಸ್ ಅವೈಲೇಬಲ್ ಇಲ್ಲ ಅಂದ್ರೂ ಸಹ ನೀವು ಡೈರೆಕ್ಟ್ ತರಕಾರಿ ಮತ್ತು ಈರುಳ್ಳಿಯಿಂದ ಸಹ ಮಾಡ್ಬೋದು. ನಿಮ್ಮ ಮನೇಲಿ ಸೋಯಾ ಸಾಸ್, ವೆನಿಗರ್ ಏನೇ ಇದ್ರೂ ಸಹ ಆ್ಯಡ್ ಮಾಡ್ಕೋಬೋದು. ಅವನ್ನೆಲ್ಲ ಆಪ್ಷನಲ್. ಇವಾಗ ನನ್ನ ಹತ್ರ ಪಿಜ್ಜಾ ಆ್ಯಂಡ್ ಪಾಸ್ತಾ ಸಾಸ್ ಅನ್ನೋದಿತ್ತು ಅಂತ ಸಹ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಆ ಸಾಸ್ ಸ್ಮೆಲ್ಲೆಲ್ಲ ಹೋಗಬೇಕು, ಯಾಕಂದರೆ ಅದರಲ್ಲಿ ಸಾಸ್ದು ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಹೋದ್ಮೇಲೆ ಇವಾಗ ನಾನು ಆಲ್ರೆಡಿ ಆವಾಗಲೇ ಬೇಯಿಸಿ ಎತ್ತಿಟ್ಟಿರುವ ನೂಡಲ್ಸ್ನ ಹಾಕೋಬೇಕು. ಈಗ ಆ ನೂಡಲ್ಸು ತಣ್ಣಗಾಗಿದೆ. ಇವಾಗ ಆ ನೂಡಲ್ಸ್ನ ಎಲ್ಲ ಇದಕ್ಕೆ ಹಾಕಿ ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ನೂಡಲ್ಸ್ ಹೆಲ್ದಿಯಾಗಿರುತ್ತೆ, ಯಾಕಂದರೆ ಇದನ್ನು ನಾವು ಮನೇಲೇ ಮಾಡಿದ್ದೀವಿ. ಇವಾಗ ನಾವು ಅದನ್ನು ತಣ್ಣೀರಲ್ಲಿ ಆವಾಗಲೇ ಎತ್ತಿಟ್ಟಿರೋದ್ರಿಂದ ಅದನ್ನು ಉದುರುದ್ರಾಗಿದೆ. ನಾವು ಅದನ್ನು ಹಾಗೆ ಎತ್ತಿಟ್ಬಿಟ್ಟಿದ್ರೆ ಅದೆಲ್ಲ ಮುದ್ದೆ ಆಗಿಬಿಡ್ತಿತ್ತು. ಇವಾಗ ಅದು ಒಂದು ಹದವಾಗಿದೆ. ಈಗ ಅದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಅದನ್ನ ಹತ್ರ 1 2 3 ಮ್ಯಾಗಿ ಮಸಾಲ ಇತ್ತು ಅಂತ ನಾನು ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಗರಂ ಮಸಾಲ, ಚಿಲ್ಲಿ ಪೌಡ್ರು ಎಲ್ಲ ಹಾಕ್ಕೋಬೋದು. ನಾನು ಆಲ್ರೆಡಿ 3 ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಚೆನ್ನಾಗಿದೆ, ಅದಕ್ಕೆ ನಾನು ಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾಯಿಲ್ಲ. ನೀವು ಇದಕ್ಕೆ ಬೇಕಾದರೆ ಒಂದು ಮೊಟ್ಟೆನೂ ಸಹ ಒಡ್ಕೋಬೋದು. ವೆಜಿಟೇರಿಯನ್ ಅವ್ರು ತಿಂತೀರಾ ಅಂದರೆ ಇದನ್ನು ಈ ರೀತಿಯೂ ಸಹ ಮಾಡ್ಕೋಬೋದು. ನಾನ್ ವೆಜ್ ಅವ್ರು ಬೇಕು ಅಂದರೆ ಇದಕ್ಕೆ ಒಂದು ಮೊಟ್ಟೆ ಸಹ ಒಡೆದು ಹಾಕಿದ್ರೆ ಇದು ಎಗ್ ಮ್ಯಾಗಿ ಸಹ ಆಗುತ್ತೆ. ಇದು ಹೆಲ್ದಿಯಾಗಿ ಮನೇಲೇ ಮಾಡ್ಕೊಂಡಿರುವ ಮ್ಯಾಗಿ. ಈಗ ನೋಡಿ, ಇವಾಗ ನಾನು ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಒಂದು ಬೌಲ್ಗೆ. ಈಗ ಟೇಸ್ಟಿಯಾಗಿರುವ homemade noodles ಮಾಡ್ಕೊಂಡಿದ್ದೀವಿ. ಇದು ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ, ಯಾವುದೇ ರೀತಿ ಮೈದಾಯಿಂದ ಮಾಡಿಲ್ಲ, ಗೋಧಿ ಹಿಟ್ಟಿಂದ ಮನೇಲೇ ಸುಲಭವಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ.
Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.